ಎಲ್ರಿಗೂ ನಮಸ್ಕಾರಗಳು. ಅಕ್ಯುಪ್ರೆಶ್ಶರ್ ಮುಖಾಂತರ ಕಣ್ಣಿನ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅಂತ ಈ ದಿವಸ ನೋಡೋಣ. ಅದಕ್ಕೆ ಮುಂಚೆ ಎಲ್ಲರೂ ನನ್ನ ವಿಡಿಯೋಗಳು ನೋಡಿ ಇಷ್ಟಪಡ್ತಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ, ಉಪಯೋಗ ಆಗ್ತಾ ಇರ್ಬೋದು. ನಿಮಗೇನಾದರೂ ಕಮೆಂಟ್ಸ್ ಹಾಕಬೇಕು ಅನ್ನೋದಿದ್ರೆ ಕಮೆಂಟ್ಸ್ ಹಾಕಿ. ಮತ್ತು ಇದರದ್ದು ಕಣ್ಣಿನ ಮುಖಾಂತರ ನಾನು ಮುಂಚೆ ಎಲ್ಲ ಕಣ್ಣಿಗೆ I exercise ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಮತ್ತು ಅಕ್ಯುಪ್ರೆಶ್ಶರ್ ಮುಖಾಂತರ ಮಂಡಿ ನೋವು, ಕೈ ನೋವು ಮತ್ತು ಬೆನ್ನು ನೋವು, ಕುತ್ತಿಗೆ ನೋವೆಲ್ಲ ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂತಲೂ ಹೇಳಿದ್ದೆ ನಾನು. ಇವತ್ತಿನ ದಿವಸ ಕಣ್ಣಿಗೆ ಸಂಬಂಧಪಟ್ಟಿದ್ದು ಅಕ್ಯುಪ್ರೆಶ್ಶರ್ ಮುಖಾಂತರ. ಈಗ ಈ ಪಾಯಿಂಟ್ ಇದೆ ನೋಡಿ, ಈ ಎರಡು ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು ಪಾಯಿಂಟ್ ಇದೆಯಲ್ಲ, ಇಲ್ಲಿ ಈ ಪಾಯಿಂಟನ್ನು ಪ್ರೆಸ್ ಮಾಡ್ಕೋಬೇಕಿದು. ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು ಅಕ್ಯುಪ್ರೆಶ್ಶರ್ ಪಾಯಿಂಟು. ಇದನ್ನು ನೀವು ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಹೀಗೆ ಸ್ವಲ್ಪ ಹೊತ್ತು, ಮತ್ತೆ ಬಿಡಿ ಹೀಗೆ. ಹೀಗೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿಮಗೆ ಈ ಪಾಯಿಂಟಲ್ಲಿ ಏನಾದರೂ ಪೇಯ್ನ್ ಇತ್ತು ಅಂದರೆ ನಿಮಗೆ ಕಣ್ಣಿಂದ ಏನಾದರೂ ಸಮಸ್ಯೆ ಇದೆ ಅಂತ, ಅಂದರೆ ನರಕ್ಕೆ ಸಂಬಂಧಪಟ್ಟಿದ್ದು, ಕಣ್ಣಿಗೆ ಕನೆಕ್ಟ್ ಆಗಿರೋ ನರಗಳದ್ದು ಏನಾದರೂ ಸಮಸ್ಯೆ ಇತ್ತು ಅಂದರೆ ಇಲ್ಲಿ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ನೋವು ಬರುತ್ತೆ. ಈ ಪಾಯಿಂಟಲ್ಲಿ ನೋವು ಬರುತ್ತೆ. ಎರಡೂ ಕೈನಲ್ಲಿ ಮಾಡ್ಕೋಬೇಕು, ಅದೇ ಥರನೇ ಬಲಗೈನಲ್ಲೂ ಮಾಡ್ಕೋಬೇಕು, ಎಡಗೈನಲ್ಲೂ ಮಾಡ್ಕೋಬೇಕು. ಈ ಥರ ಈಗ ಒತ್ತಿಟ್ಕೊಳ್ಳಿ ಸ್ವಲ್ಪ ಹೊತ್ತು ಹೀಗೆ. ಸುಮ್ಮನೆ ಕೂತಿರುವಾಗೆಲ್ಲ ಇದನ್ನು ಮಾಡ್ಕೊಳ್ತಾ ಇರ್ಬೋದು, ಎಲ್ಲರೂ ಮಾಡ್ಕೋಬೋದು. ಮಕ್ಳಿಗೂ ಸಹ ಹೇಳ್ಕೊಡಿ. ಮಕ್ಳಿಗೆ ಈಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಬೇಗ ಸ್ಪೆಕ್ಸ್ ಹಾಕ್ಕೊಳ್ತಾರೆ ನೋಡಿ, ಅವ್ರಿಗೆಲ್ಲ ಇದನ್ನು ಹೇಳ್ಕೊಡಿ. ಅದ್ರ ಜೊತೆಗೆ ಕ್ಯಾರೆಟ್ ಜ್ಯೂಸು ಅದನ್ನೆಲ್ಲ ಜಾಸ್ತಿ ತೊಗೊಳಕ್ಕೆ ಹೇಳಿ, ಸೊಪ್ಪು ತರಕಾರಿ ಕೊಡಿ ಮಕ್ಕಳಿಗೆ, ಅದರಿಂದನೂ ಕಣ್ಣಿನ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ದೊಡ್ಡವರು ಎಲ್ಲರೂ ಇದನ್ನು ಮಾಡ್ಕೋಬೋದು. TV ನೋಡ್ತಾ ಇರುವಾಗ, ಮಾತಾಡ್ತಿರ್ಬೇಕಾದ್ರೆ, ಮತ್ತು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಎಲ್ಲನೂ ಇದನ್ನು ಪ್ರೆಸ್ ಮಾಡ್ಕೊಳ್ತಾ ಇರೋದು. ಇದನ್ನು ಮಾಡ್ಕೊಂಡಾಗ ಏನಾಗುತ್ತೆ ನಮಗೆ ಅಂದರೆ, ಐಸೈಟ್ ಏನಿದೆ ಅದು ಕಣ್ಣಿನ ದೋಷಗಳು ವಯಸ್ಸಿಗನುಗುಣವಾಗಿ ಹೇಗಿರುತ್ತೋ ಅದನ್ನು ಸ್ವಲ್ಪ ಮುಂದೂಡ್ಬೋದು. ಅಂದರೆ ಸ್ಪೆಕ್ಸ್ ಬೇಕೇ ಬೇಕು ಅಂತ ಇರೋದಿಲ್ಲ. ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾಗ ನಾವಾಗುತ್ತೆ. ಮತ್ತು ಇದ್ರ ಜೊತೆಗೆ ಇದನ್ನು ಮಾಡ್ಕೋಬೇಕು, ತಂಬನ್ನು ಮಾಡ್ಕೋಬೇಕು, ಅಂದರೆ ಹೆಬ್ಬೆರಳಿನ ಭಾಗನೂ ಮಾಡ್ಕೋಬೇಕು. ಇದು ತಲೆಗೆ ಸಂಬಂಧಪಟ್ಟಿದ್ದಲ್ವ, ಇಲ್ಲೂ ಕಣ್ಣಿನ ಪಾಯಿಂಟು ಇರುತ್ತೆ. ಅದರಿಂದ ನೋಡಿ ಈ ಭಾಗನೂ ಮಾಡ್ಕೋಬೇಕು. ಹೀಗೆ ಈ ಗೆರೆ ಬಂದಿದೆ ನೋಡಿ, ಈ ಗೆರೆ ತನಕನೂ ಮಾಡ್ಕೋಬೇಕು ಈ ಥರ. ಇಲ್ಲೂ ಅಷ್ಟೇ ಎರಡೂ ಬೆರಳನ್ನು ಮಾಡ್ಕೋಬೇಕು. ಮುಂಚೆ ತೋರಿಸಿದ್ದೀನಿ ತಲೆನೋವಿಗೆ ಹೇಗೆ ಮಾಡ್ಕೋಬೇಕು ಅಂತೇಳಿ, ಅದೇ ಪಾಯಿಂಟನ್ನೇ ಕಣ್ಣಿಗೂ ಮಾಡ್ಕೊಳ್ಳಿ. ಹೀಗೆ ಎಲ್ಲ ಬೆರಳಿನ ತುದಿನೂ ಮಾಡ್ಕೋಬೋದು ಕಣ್ಣಿಗೆ. ವಿಶೇಷವಾಗಿ ಇದು ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ಮಾಡ್ಕೋಬೇಕು ಅಕ್ಯುಪ್ರೆಷರಲ್ಲಿ. ಇದು ಮಾಡ್ಕೊಂಡಾದಮೇಲೆ ಇದನ್ನು ಯಾವಾಗಲೂ ಕೂತ್ಕೊಂಡಾಗ ಮಾಡ್ಕೊಳ್ಳಿ, ಪರವಾಗಿಲ್ಲ, ಏನಾಗೋದಿಲ್ಲ, ಸೈಡ್ ಎಫೆಕ್ಟ್ ಏನೂ ಇರೋಲ್ಲ. ಅಕ್ಯುಪ್ರೆಷರಲ್ಲಿ ಮುದ್ರೆನಲ್ಲಿ ಯಾವತ್ತೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದು ಮಾಡಿದ ನಂತರ ಕಿವಿ ಭಾಗನೂ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ ಹೀಗೆ. ಇದನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿದ ನಂತರ ಈ ಪಾಯಿಂಟ್ ಇದೆ ನೋಡಿ ಹೀಗೆ, ಹುಬ್ಬಿನ ಭಾಗ ಇದೆಯಲ್ಲ, ಹೆಬ್ಬೆರಳು ಕೆಳಗಡೆ ಬರಬೇಕು. ಹೀಗೆ ಈ ಥರ ಪ್ರೆಸ್ ಮಾಡ್ಕೊಳ್ತಾ ಬರಬೇಕಿದು ಹೀಗೆ ಹೀಗೆ. ಮತ್ತು ಈ ಪಾಯಿಂಟ್ ಇದೆ ನೋಡಿ, ಇಲ್ಲಿಂದ ಹೀಗೆ ಮಾಡ್ಕೊಳ್ಳಿ, ಇದು ಪ್ರೆಷರ್ ಚೆನ್ನಾಗಿ ಸಿಗುತ್ತೆ. ಹೀಗೆ ಹೀಗೆ ಇದು ನೀವು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗಲಿಲ್ವಾ, ಈ ಪಾಯಿಂಟಿಂದ ಮಾಡ್ಕೊಳ್ಳೋಕ್ಕೆ ಬೆರಳು ಮಡ್ಸೋದಕ್ಕೆ ಕಷ್ಟ ಆಯಿತಾ, ವಯಸ್ಸಾದವರಿಗೆ ಸ್ವಲ್ಪ ಆರ್ಥ್ರೈಟಿಸ್ ಇರೋರಿಗೆಲ್ಲ ಈ ಥರ ಬೆರಳು ಮಡ್ಸೋದಕ್ಕೆ ಕಷ್ಟ ಆಗುತ್ತೆ. ಅವಾಗೇನು ಮಾಡಬೇಕು, ಈ ತೋರು ಬೆರಳಿದೆಯಲ್ಲ, ಈ ತೋರು ಬೆರಳಿಂದ ಇಂಡೆಕ್ಸ್ ಫಿಂಗರಿಂದ ನೋಡಿ ಇಲ್ಲಿಂದ ಹೀಗೆ ಪ್ರೆಸ್ ಮಾಡ್ತಾ ಹೀಗೆ ಈ ಥರ ಮಾಡ್ಕೊಳ್ಳಿ. ಹೀಗೆ ಪ್ರೆಷರ್ ಕೊಡಬೇಕು. ಹೀಗೆ ಒಂದು 10 ಸಲ ಈ ಥರ ಮಾಡ್ಕೊಳ್ಳಿ. ಹೀಗೆ ಇದು ಮಾಡಿದ ನಂತರ ಲಾಸ್ಟಲ್ಲಿ ಈ ಪಾಯಿಂಟನ್ನು ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಹೀಗೆ ಈ ಥರ ಮಾಡ್ಕೊಂಡಾದ್ಮೇಲೆ ಪ್ರೆಷರ್ ಇಂಪಾರ್ಟೆಂಟು. ಮತ್ತು ಲಾಸ್ಟಲ್ಲಿ ಈ ಭಾಗ ಪ್ರೆಸ್ ಮಾಡ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬೇಕಾದ್ರೂ ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಹೀಗೆ ಸ್ವಲ್ಪ ಹೊತ್ತು. ಆದಮೇಲೆ ಹೀಗೆ ಕೆಳಗಡೆ ಈ ಪಾಯಿಂಟನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತು ಬಿಡಿ, ಮತ್ತು ಪ್ರೆಸ್ ಮಾಡಿ ಬಿಡಿ. ಈ ಥರ ಇಲ್ಲಿ ಹೀಗೆ ಮತ್ತು ಇಲ್ಲಿ ಈ ಭಾಗ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡ ನಂತರ ನೀವು ಬೆಳಗ್ಗೆ ಇದನ್ನು ಎದ್ದ ತಕ್ಷಣ ಮಾಡ್ಕೋಬೋದು, ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಈ ಪಾಯಿಂಟ್ ಮಾಡ್ಕೋಬೇಕು ಹೀಗೆ. ಇದನ್ನು ಮಾಡ್ಕೊಂಡಾದಮೇಲೆ ಇದನ್ನೆಲ್ಲ ಹೇಳಿದ್ನಲ್ಲ, ಇದನ್ನು ಮಾಡ್ಕೋಬೇಕು ಹೀಗೆ. ಮಾಡ್ಕೊಂಡ ನಂತರ ನೀವು ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ಮಾಡಿಕೊಂಡು ಬ್ರಷ್ ಮಾಡೋಕ್ಕೆ ಹೋಗ್ತಿರಲ್ಲ, ಮುಖ ತೊಳ್ಕೊಂಡಾದ್ಮೇಲೆ ನೀರು ತೊಗೊಂಡು ಜೋರಾಗಿ ಎರ್ಚ್ಕೋಬೇಕು. ಇದು ಆ ಪ್ರೆಷರ್ ಏನಿದೆ, ಈ ಆಕ್ಯುಪ್ರೆಷರ್ ತಾನೇ ಜೋರಾಗಿ ಹೊಡ್ಕೊಂಡಾಗ ಏನಾಗುತ್ತೆ, ಈ ನರಗಳೆಲ್ಲ ಸ್ಟಿಮ್ಯುಲೇಟ್ ಆಗುತ್ತೆ, ಇಲ್ಲಿ ಕಣ್ಣಿನ ಸುತ್ತ ಇರೋ ನರಗಳೆಲ್ಲನ. ಇದು ಕಣ್ಣಿಗೆ ತುಂಬ ಉಪಯುಕ್ತವಾದಂಥ ಒಂದು ಟೆಕ್ನಿಕ್ ಇದು. ಈ ಥರ ಮಾಡೋದ್ರಿಂದ ಎರ್ಚ್ಕೊಳ್ಳಿ ಚೆನ್ನಾಗಿ, ಕಣ್ಣು ಮುಚ್ಚಿ ಚೆನ್ನಾಗಿ ಎರ್ಚ್ಕೊಂಡಾಗ ಈ ಭಾಗದಲ್ಲಿ ಏನೇನೋ ಬ್ಲಾಕೇಜಸ್ ಇರುತ್ತಲ್ಲ ನರಗಳದ್ದು, ಅದೆಲ್ಲ ಕ್ಲೀನಾಗಿ ಓಪನ್ ಆಗುತ್ತೆ. ಕಣ್ಣುಗಳಿಗೆ ತುಂಬ ಒಳ್ಳೆಯದು, ಕಾಂತಿಯುಕ್ತವಾದ ಕಣ್ಣುಗಳಿರುತ್ತೆ. ಮತ್ತು ಬಟ್ಲಲ್ಲಿ ನೀರಿಟ್ಕೊಂಡು ಈ ಥರ ಕಣ್ಣು ಮಿಟುಕ್ಸೋದು ಬಿಡೋದು ಈ ಥರ ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಫ್ಲ್ಯಾಟ್ ಆಗಿರೋದ್ರಲ್ಲಿ ಈಗ ಇಟ್ಕೋಬೇಕು, ಅಥವಾ I cups ಬರುತ್ತೆ, ಸಿಗುತ್ತೆ ಅದು, ಅದರಲ್ಲಿ ಬೇಕಾದ್ರೆ ಈ ಥರ ಹಿಂಗೆ ಇಟ್ಕೊಂಡು ನಾವು ಮಿಟುಕಿಸ್ಬೋದು, ಅಥವಾ ಕೈನಲ್ಲಿ ಬೇಕಾದ್ರೆ ಇಟ್ಕೊಂಡು ಸ್ವಲ್ಪ ಹೊತ್ತು ಈ ಥರ ಮಾಡ್ಕೋಬೋದು. ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಜೊತೆಗೆ ಸೊಪ್ಪು, ತರಕಾರಿಗಳು ಮತ್ತು ಕ್ಯಾರೆಟು ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳೋದ್ರಿಂದ ಕಣ್ಣನ್ನು ಆರೋಗ್ಯವಾಗಿ ಇಟ್ಕೊಳ್ಬೋದು. ಕನ್ನಡಕ ಬೇಕು ಅಂತಲೇ ಇರೋದಿಲ್ಲ. ಸಣ್ಣ ಸಣ್ಣ ಅಕ್ಷರಗಳಿಗೆಲ್ಲ ಓದೋದಕ್ಕೆ ಕನ್ನಡಕ ಬೇಕಾಗುತ್ತೆ, ನಾರ್ಮಲ್ ಆಗಿರೋದಕ್ಕೆ ಕನ್ನಡಕ ಬೇಕಾಗಿರಲ್ಲ. ಇದನ್ನೆಲ್ಲ ಮಾಡಿಕೊಂಡಾಗ ಆರೋಗ್ಯವಾಗಿ ಇಟ್ಕೊಳ್ಳಿ. ಕಣ್ಣುಗಳು ತುಂಬ ಇಂಪಾರ್ಟೆಂಟ್ ಅಲ್ವಾ ಎಲ್ರಿಗೂ. ಅದರಿಂದ ಈ ಎಕ್ಸಸೈಸ್ ಮಾಡಿ, I exercise ಮಾಡ್ಕೊಳ್ಳಿ. ಮುಂಚೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಅಕ್ಯುಪ್ರೆಷರ್ ಮುಖಾಂತರ ಮಾಡೋದು, ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ಪಾಯಿಂಟನ್ನು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತು ಬಿಡಿ. ಈ ಥರ ಹೀಗೆ ಎರಡೂ ಕೈನಲ್ಲಿ ಮಾಡ್ಕೋಬೇಕು. ನಿಮ್ಗೆ ಆದರೆ ಕಾಲಲ್ಲೂ ಮಾಡ್ಕೋಬೇಕು. ಈ ಎರಡೂ ಬೆರಳು ಮಧ್ಯದಲ್ಲಿದೆಯಲ್ಲ ಈ ಪಾಯಿಂಟ್ ಕಣ್ಣಿಗೆ ಸಂಬಂಧಪಟ್ಟಿದ್ದು ಮಾಡ್ಕೊಳ್ಳಿ. ಎಲ್ಲರೂ ಆರೋಗ್ಯವಾಗಿರಿ. ನಮಸ್ತೆ.